ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನ್ಯಾಯಾಧೀಶರಾದ ರಾದಂತಹ ಶಶಿಕಲಾ ಮೇಡಮ್ ರವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ.
ನಮ್ಮಲ್ಲಿ ಗತಿ ನೀನೆ, ಆದಿಯಲಿ ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ ನೀ.
ಈ ಕಡೆ ಒಂದು ನಿಮಿಷ ಮೇಡಮ್, ಈ ಕಡೆ.
ಒಂದಿಗೆ ಅದನ್ನು ಆಚರಿಸ್ತಾ ಇದ್ದೇವೆ. ಎಲ್ರಿಗೂ ಗೊತ್ತಿರೋ ವಿಚಾರ ಏನು ಅಂತ ಹೇಳಿದರೆ, ಮನುಸ್ಮೃತಿಯಲ್ಲಿ ಒಂದು ಹೇಳಿದ್ದಾರೆ ಮನು ಅವರು, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಅಂದರೆ ಎಲ್ಲಿ ಹೆಣ್ಣು ಮಕ್ಕಳನ್ನು ನಾವು ಗೌರವಿಸ್ತೇವೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅಂತ ಹೇಳಿ. ಈಗಿನ ಪರಿಸ್ಥಿತಿ ನೋಡಿದರೆ ಅದೆಲ್ಲ ಪುರಾಣಕ್ಕೆ, ಕಾನೂನುಗಳಿಗೆ ಮಾತ್ರ ಸೀಮಿತ ಆಗಿದೆ. ಯಾಕೆಂತ ಹೇಳಿದರೆ ನಾವು ಮಾತಾಡ್ತೇವೆ, ಆದರೆ ಹೆಣ್ಣು ಮಕ್ಕಳನ್ನು ಖಂಡಿತ ನಾವು ಯಾವ ರೀತಿಯಲ್ಲಿ ಗೌರವಿಸಬೇಕೋ ಆ ರೀತಿಯಲ್ಲಿ ಗೌರವಿಸ್ತಾ ಇಲ್ಲ. ಇತ್ತೀಚೆಗೆ ಎಲ್ಲ ಕ್ಷೇತ್ರಗಳಲ್ಲೂ ಹೆಣ್ಣು ಮಕ್ಕಳು ಬರ್ತಾ ಇದ್ದಾರೆ, ಆದರೆ ಅವರಿಗೆ ಕೊಡುವಂತಹ ಗೌರವ ಖಂಡಿತ ಏನು ನಾವು ಮಾತಾಡ್ತೇವೆ ಆ ರೀತಿಯಲ್ಲಿ ಇಲ್ಲ ಅಂತ ನನ್ನ ಭಾವನೆ. ಎಷ್ಟೇ ನೀವು ಉನ್ನತ ಸ್ಥಾನಕ್ಕೆ ಹೋದರೂ ಕೂಡ ನಾವು ಗಂಡಸರಿಂದ ಕಿರುಕುಳ ಅನುಭವಿಸುವುದು ಸಹಜ. ನಾವು ಇಲ್ಲಿ ಇದ್ದರೂ ಕೂಡ ಅಲ್ಲ, ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ ನಾವು ಅನುಭವಿಸಿದ್ದೇವೆ ಬೇಕಾದಷ್ಟು, ಹೇಳುವ ಹಾಗಿಲ್ಲ, ಅನುಭವಿಸುವ ಹಾಗಿಲ್ಲ. ಹೇಳಿದರೆ ಅವರದ್ದೇ ತಪ್ಪು ಅಂತ ಮಾತಾಡ್ತಾರೆ. ಹಾಗಾಗಿ ಹೆಣ್ಣು ಮಕ್ಕಳು ಎಷ್ಟು ಕಷ್ಟ ಅನುಭವಿಸಿದ್ರು ಕೆಲವೊಂದು ನುಂಗ್ಕೊಂಡವೇ ಬರ್ತಾ ಇದ್ದಾರೆ. ಯಾಕೆಂತ ಹೇಳಿದರೆ ಏನು ಹೇಳಿದ್ರು ಲಾಸ್ಟಿಗೆ ಅವಳೇ ಸರಿ ಇಲ್ಲ ಅಂತ ಹೇಳುವಂಥ ಮಾತೇ ಬರ್ತದೆ. ಏನು ತಪ್ಪು ತಿಳ್ಕೊಳ್ಬೇಡಿ, ಯಾಕೋ ಹೇಳುವಂತ ಅನಿಸ್ತು. ನ್ಯಾಯಾಲಯಗಳಲ್ಲಿ ನಾನು ನೋಡ್ತಾ ಇದ್ದೇನೆ, one sixty four statement record ಮಾಡುವಾಗ ತುಂಬ ಬೇಜಾರಾಗ್ತದೆ. ಎಲ್ಲ ಮೂಢನಂಬಿಕೆಗಳು ಹೆಣ್ಮಕ್ಳಿಗೆ ಅನ್ವಯ ಅಂತ ಅನಿಸ್ತದೆ. ಯಾರೇ ಏನು ತಪ್ಪು ಮಾಡಿದ್ರು ಲಾಸ್ಟಿಗೆ ಅನುಭವಿಸ್ತಾ ಬರ್ತಾ ಇದ್ದಾರೆ ನಮ್ಮ ಹೆಣ್ಣು ಮಕ್ಕಳು. ಇದೆಲ್ಲ ಕೊನೆಗಾಣಬೇಕು ಅಂತ ನನ್ನ ಆಶಯ. ಅದಕ್ಕೆ ನಾವು.
ಗೀತಾ ವಚನಗಳನ್ನು ವೇದಿಕೆ ಮೇಲೆ ಆಸೀನರಾಗಿರುವಂತಹ.
ತನ್ನ ಕುಟುಂಬಕ್ಕೋಸ್ಕರ ತನ್ನ ಸರ್ವಸ್ವನೇ ತ್ಯಾಗ ಮಾಡ್ತಾಳೆ. ನನ್ನ ಪ್ರಕಾರ ಏನೂ ಏನನ್ನೂ ಅಪೇಕ್ಷೆ ಮಾಡದೆ ತನ್ನ ಕುಟುಂಬಕ್ಕೋಸ್ಕರ ದುಡಿಯುವಂಥ ಜೀವ ಅಂದರೆ ಅದೊಂದು ಹೆಣ್ಣೇ ಒಂದೇ. ನಾವು ಹೆಣ್ಣಾಗಿ ಹುಟ್ಟಿದ್ದೀವಿ ಅನ್ನೋದಕ್ಕೆ ಖುಷಿ ಪಡಬೇಕು. ಮತ್ತು ಮೇಡಮ್ ಹೇಳಿದ್ರು, ಹೆಣ್ಣು ಗಂಡಿನಿಂದ ಶೋಷಣೆಗೊಳಗಾಗೋಕ್ಕಿಂತ ಹೆಚ್ಚಾಗಿ ಹೆಣ್ಣು ಹೆಣ್ಣಿನಿಂದಲೇ ಶೋಷಣೆಗೊಳಗಾಗ್ತಿದ್ದಾಳೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದ್ದೀವಿ, ಒಂದು ಕುಟುಂಬದಲ್ಲಿ ಸೊಸೆಯಾದವಳು ಅತ್ತೆಯಿಂದ ಶೋಷಣೆಗೊಳಗಾಗ್ತಾಳೆ. ಈಗ ಅತ್ತೆ ಮೆಂಟಾಲಿಟಿ ಹೇಗಿರುತ್ತೆ ಅಂತ ಅಂದರೆ, ತನ್ನ ಹೆಣ್ಮಗಳು ಮಾತ್ರ ತನ್ನ ಮಗಳು, ಹೊರಗಿಂದ ಬೇರೆ ಮನೆಯಿಂದ ನಮ್ಮ ಮನೆಗೆ ಬಂದಿರುವಂಥ ಸೊಸೆನ ಹೆಣ್ಮಗಳು ಅಂತ ಯಾವತ್ತೂ ಅಂದ್ಕೊಳ್ಳಲ್ಲ. ಅದೇ ತನ್ನ ಹೆಣ್ಮಗಳಿಗೆ ಮಗು ಹೆಣ್ಮಗು ಹುಟ್ಟಿತು ಅಂತಾನೆ ನಮ್ಮ ಮನೆಗೆ ಲಕ್ಷ್ಮಿ ಬಂತು ಅಂತ ಅಂದ್ಕೊಳ್ತಾಳೆ. ಆದರೆ ಸೊಸೆಗೆ ಹೆಣ್ಮಕ್ಳು ಆಯಿತು ಅಂದರೆ ದರಿದ್ರ ಬಂತು ಅಂತ ಹೇಳ್ತಾರೆ. ಹೆಣ್ಣು ಯಾವತ್ತೂ ದರಿದ್ರ ಅಲ್ಲ, ಅದೊಂದು ಶಕ್ತಿ. ಮತ್ತು ಹೆಣ್ಣು ಹೆಣ್ಣು ಹೇಗೆ ಅಂತ ಅಂದರೆ, ಈಗ ಹೆಣ್ಣು ನಾವು ನದಿಗೆ ಹೋಲಿಸ್ಬೋದು. ನದಿ ಎಲ್ಲೋ ಹುಟ್ಟುತ್ತೆ, ಎಲ್ಲೋ ಹರಿಯುತ್ತೆ, ಕೊನೆಗೆ ಸಮುದ್ರ ಸೇರುತ್ತೆ. ಹಾಗೆ ಹೆಣ್ಣು ಅಷ್ಟೇ, ಯಾವುದೋ ಮನೇಲಿ ಹುಟ್ತಾಳೆ, ಎಲ್ಲೋ ಬೆಳೀತಾಳೆ, ಕೊನೆಗೆ ಗಂಡನ ಮನೆ ಅನ್ನೋ ಸಮುದ್ರ ಸೇರ್ಕೊಂಡು ತನ್ನ ಸರ್ವಸ್ವನೇ ಗಂಡನಿಗೋಸ್ಕರ ತ್ಯಾಗ ಮಾಡ್ಕೊಂಡು ಹೋಗ್ತಾಳೆ. ಹಾಗಾಗಿ ನಾನು ಹೆಣ್ಣು ಅನ್ನೋ ಅಂದ್ಕೊಳ್ಳೋದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೀನಿ. ನಾನು ಯಾವತ್ತೂ ಹೆಣ್ಣು ಅಂತ ನಾನು ಇದು ಮಾಡಿಲ್ಲ. ಎಕ್ಸಾಂಪಲ್ ನಮ್ಮ ಮನೇಲೇ ಹೇಳಬೇಕು ಅಂತ ಅಂದರೆ, ನಾನು ಹೆಣ್ಣು, ನಾನು ನಮ್ಮಪ್ಪನ ಮೂರನೇ ಮಗಳು. ನಮ್ಮಪ್ಪ ನನ್ನ ಗಂಡು ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ರು, ಅದಕ್ಕಿಂತ ಡಬಲ್ ನಾನು ಚೆನ್ನಾಗಿ ನೋಡ್ಕೊಳ್ತಿದ್ರು. ನಮ್ಮಪ್ಪ ಯಾವತ್ತೂ ಗಂಡು ಮಕ್ಳು ಪ್ರಿಯಾರಿಟಿ ಕೊಡ್ತಿರ್ಲಿಲ್ಲ, ನನಗೇನೆ ಪ್ರಿಯಾರಿಟಿ ಕೊಡ್ತಿದ್ರು. ನಮ್ಮಪ್ಪನಿಗೆ ಯಾವತ್ತಿದ್ರು ನನ್ನ ಮ ನನ್ನ ನಾನು ಯಾವತ್ತಿದ್ರು ಮೇಲೇ. ನಾನು ಇಷ್ಟು ಚೆನ್ನಾಗಿದ್ದೀನಿ ಅಂದಕ್ಕೆ ಅದಕ್ಕೆ ನಮ್ಮಪ್ಪನೇ ಕಾರಣ. ಯಾಕೆಂದರೆ ನಮ್ಮಪ್ಪ ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅಂದರೆ ಹೇಳ್ತಿದ್ದೀನಲ್ಲ, ತಂದೆ ತಾಯಿ ತ್ಯಾಗದ ಮುಂದೆ ಏನೂ ಇಲ್ಲ. ನಾವಿಲ್ಲ, ಅವರಿಲ್ಲ ಅಂದರೆ ನಾವು ಇಲ್ಲಿರೋಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಂದು ಹಂತದಲ್ಲೂ ನಾನು ಹೇಳ್ತಾ ಇದ್ದೀನಿ, ನಮ್ಮಪ್ಪ, ನಮ್ಮಮ್ಮ, ನಮ್ಮ ಮನೆಯವ್ರು ಇರ್ಬೋದು, ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಕೊಟ್ಕೊಂಡು ಹೋಗಿದ್ದಾರೆ. ಮತ್ತು ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಒಂದು ನಾಲ್ನುಡಿ ಇದೆ. ಅದೇ ರೀತಿ ಹೆಣ್ಣು ಸಾಧನೆ ಮಾಡದಿರೋ ಕ್ಷೇತ್ರನೇ ಯಾವುದು ಯಾವುದೂ ಇಲ್ಲ. ಈಗಿನ ದಿನದ ದಿನಗಳಲ್ಲಿ ಹೆಣ್ಣು ಬಾಹ್ಯಾಕಾಶಕ್ಕೆ ಹೋಗಿದ್ದು ಬಂದಿದ್ದಾಳೆ. ಹದಿನೇಳು ಹದಿನೇಳು ವರ್ಷ ದೇಶ ಆಳಿ ಪ್ರಧಾನಿ ಮಂತ್ರಿ ಇಂದಿರಾ ಗಾಂಧಿಯವರು ಒಂದು ಹೆಣ್ಣು. ಮತ್ತು ಮೊದಲ ರಾಷ್ಟ್ರಪತಿ ಪ್ರತಿಮಾ ಪಾಟೀಲ್ ಪ್ರತಿಭಾ ಪಾಟೀಲ್ ಅವರು ಒಬ್ಬರು ಹೆಣ್ಣು. ಮತ್ತು ಪ್ರಥಮ ಪ್ರಥಮ ಸ್ಪೀಕರ್ ಯಾರಿದ್ದಾರೆ, ಲೋಕಸಭಾ ಸ್ಪೀಕರ್ ಮೀರಾಬಾಯಿ ಅವರು ಒಬ್ಬರು ಹೆಣ್ಣು. ಮತ್ತು ಕಲ್ಪನಾ ಚಾವ್ಲಾ ಮತ್ತು ವೀನಸ್ ಸುನೀತಾ ವಿಲಿಯಮ್ಸ್ ಬಗ್ಗೆ ನಾವು ಹೇಳಂಗೇ ಇಲ್ಲ. ಬಾಹ್ಯಾಕಾಶಕ್ಕೆ ಗಂಡು ಹೋಗೋಕ್ಕಾಗದಿರೋ ಜಾಗಕ್ಕೆ ಹೆಣ್ಣು ಹೋಗಿದ್ದು ಬಂದಿದ್ದಾಳೆ. ಮತ್ತು ನೋಡಿ, ಸೌಟ್ ಹಿಡಿಯೋಕ್ಕೆ ಅಯ್ಯೋ ಪ್ರಪಂಚನೇ ಆಳ್ಬಹುದು ಅನ್ನೋದಕ್ಕೆ ಒಂದು ಉದಾಹರಣೆ. ಈಗ ಭೂಸೇನೆ ಇರ್ಬೋದು, ನೌಕಾಸೇನೆ ಇರ್ಬೋದು, ವಾಯುದಳದಲ್ಲಿರ್ಬೋದು, ಹೆಣ್ಮಕ್ಳು ತಮ್ಮ ಸಾಧನೆ ಮಾಡ್ತಿದ್ದಾರೆ. ದಯವಿಟ್ಟು ಹೇಳ್ತೀನಿ, ಹೆಣ್ಣಾಗಿ ಹುಟ್ಟಿದ್ದೀನಿ ಅಂತ ಯಾವತ್ತೂ ಕೀಳರಿಮೆ ಬೇಡ. ಮತ್ತು ನಾನು ಇಲ್ಲಿ ನಿಮ್ಮಲ್ಲಿ ಕೇಳ್ಕೊಳ್ಳೋದಷ್ಟೇ, ಇತ್ತೀಚಿನ ದಿನಗಳಲ್ಲಿ ಭ್ರೂಣ ಹತ್ಯೆ ಜಾಸ್ತಿ ಆಗ್ತಿದೆ, ಇದರಿಂದ ಲಿಂಗ ಲಿಂಗ ಅಸಮಾನತೆ ಜಾಸ್ತಿ ಆಗ್ತಾ ಇದೆ. ಮತ್ತು ಹೀಗೆ ಆಯಿತು ಅಂತ ಅಂದರೆ ನಾವು ಭವಿಷ್ಯದಲ್ಲಿ ತುಂಬ ಸಫರ್ ಪಡಬೇಕಾಗತ್ತೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಹೆಣ್ಣನ್ನು ಯಾರೂ ಕೀಳಾಗಿ ನೋಡಬೇಡಿ. ಮತ್ತು ಇನ್ನೊಂದು ಹೇಳ್ತೀನಿ, ಈಗ ಮಹಾತ್ಮ ಗಾಂಧಿಯವರು ಒಂದು ಮಾತು ಹೇಳಿದರು, ಯಾವತ್ತು ಹೆಣ್ಣು ಮಧ್ಯರಾತ್ರಿಯಲ್ಲಿ ಒಬ್ಬಂಟಿಯಾಗಿ ಓಡಾ ಓಡಾಡ್ತಾಳೆ ಅವತ್ತೇ ಈ ಭಾರತಕ್ಕೆ ಸ್ವಾತಂತ್ರ್ಯ ಅಂತ. ಅಂಥ ಸ್ವಾತಂತ್ರ್ಯ ನಮ್ಗೆ ಇನ್ನೂ ಸಿಕ್ಕಿಲ್ಲ. ಯಾಕೆ ಅಂದರೆ ಮಧ್ಯರಾತ್ರಿ ಎಲ್ಲ ಹತ್ತು ಗಂಟೆ ಮೇಲೆ ಹೊರಗೆ ಬಂದರೆ ನಾವು ಏನಾಗ್ತೀವಿ ಅಂತ ನಮ್ಗೆ ಗ್ಯಾರಂಟಿ ಇರಲ್ಲ. ದಯವಿಟ್ಟು ಹೇಳ್ತಿದ್ದೀನಿ. ಮತ್ತು ಹೆಣ್ಮಕ್ಳು ಅಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ, ನಮ್ಮ ಸ್ವಾತಂತ್ರ್ಯನ ಯಾವತ್ತೂ ಸ್ವೇಚ್ಛಾಚಾರ ಅಂತ ತಿಳ್ಕೊಳಕ್ಕೆ ಹೋಗಬೇಡಿ. ಮತ್ತು ನಮ್ಮ ಅಪಿಯರೆನ್ಸ್ ಹೇಗಿರುತ್ತೆ ಅದ್ರ ಪ್ರಕಾರ ಗಂಡು ನಮ್ಮನ್ನು ನಡ್ಸ್ಕೊಳ್ತಾರೆ. ಒಬ್ಬ ಹೆಣ್ಮಗಳು ಯಾವುದೇ ರೀತಿ ತುಂಡುಡುಗೆ ಧರಿಸ್ಕೊಂಡು ಸಮಾಜದಲ್ಲಿ ಓಡಾಡಿಲ್ಲ ಅಂದರೆ ಯಾವ ಗಂಡನೂ ನಮ್ಮನ್ನು ಕೆಟ್ಟ ದೃಷ್ಟಿಯಿಂದ ನೋಡಲ್ಲ. ಮತ್ತು ಭಾರತ.
ಸ್ಮರಿಸುವ ದಿನ ಆಗಿದೆ. ವರ್ಷದಲ್ಲಿ ಆ ಒಂದು ವರ್ಷದಲ್ಲಿ ಮಹಿಳೆಯರು ಏನೇನು ಸಾಧನೆಗಳನ್ನ ಮಾಡಿದ್ದಾರೆ, ದಿನ ದಿನ ಅವರಿಗೆ ಅವರ ಕೊಡುಗೆಗಳ ಅವರ ಕೊಡುಗೆಗಳನ್ನು ಅನಾವರಣೆಯನ್ನು ಮಾಡುವಂಥ ಒಂದು ಅವರನ್ನು ಸ್ಮರಿಸುವ ಒಂದು ದಿನವಾಗಿರ್ತದೆ. ಈ ಸಲ ಮಾರ್ಚ್ ಮೂರನೇ ತಾರೀಕು ತಮ್ಮ ಬೇಕಾದಷ್ಟು ಒಂದು ಫಂಕ್ಷನ್ಗಳಾಯಿತು. ಆದರೆ ಒಂದು ಮುಖ್ಯವಾದ ಫಂಕ್ಷನ್ ಆಯಿತು, ಯಾವುದು ಗೊತ್ತಾ? ರಾಜ್ಯ ರಾಣಿ ಎಕ್ಸ್ಪ್ರೆಸ್. ಅದನ್ನು ಯಾರೂ ಮಾಡಿರಲಿಲ್ಲ. ಲೋಕೋ ಪೈಲಟ್ ಅವಳು ಕೂಡ ಲೇಡಿನೇ, ಪೈಲಟ್ ಅಸಿಸ್ಟೆಂಟ್ ಪೈಲಟ್ ಅವಳು ಕೂಡ ಲೇಡಿನೇ, ಮ್ಯಾನೇಜರ್ ಲೇಡಿ, ಸಿಬ್ಬಂದಿ ವರ್ಗದವರು ಲೇಡಿ. ಮೈಸೂರಿಂದ ಬೆಂಗಳೂರಿಗೆ ಸೇಫಾಗಿ ಪ್ರಯಾಣಿಕರನ್ನ ಹೋಗಿ ತಲುಪಿಸಿದ್ದಾರೆ. ಆ ದಿನ ಆ ಟ್ರೈನ್ಗೆ ಹತ್ತುವ ಎಲ್ಲ ಮಹಿಳೆಯರಿಗೂ ಒಂದು ಹೂವನ್ನು ಕೊಟ್ಟು ಒಂದು ಸ್ವೀಟನ್ನು ಕೊಟ್ಟು ಅವ್ರನ್ನ ಸ್ವಾಗತಿಸಿದ್ದಾರೆ. ನಿಜಕ್ಕೂ ಇದು ಹೆಮ್ಮೆ ಹೆಮ್ಮೆ ಆದಂಥ ಒಂದು ಸುದ್ದಿನೇ. ಅಷ್ಟು ಈಸಿ ಅಲ್ಲ ಒಂದು ಟ್ರೈನ್ನ ಅಲ್ಲಿಂದ ಲೇಡಿ ಇಲ್ಲಿಂದ ಓಡಿಸ್ಕೊಂಡು ಹೋಗ್ಬೇಕಂದ್ರೆ ಅವಳಿಗೆ ಎಷ್ಟು ಚಾಕು ಚಕ್ಯತೆ ಇರಬೇಕು, ಅವಳು ಎಷ್ಟು ಟ್ರೈನ್ಡ್ ಆಗಿರಬೇಕು. ಯಾಕೆಂದರೆ ಅಷ್ಟು ಜನ ಪ್ರಾಣ. ಇಂದು ಈ ದಿನ ಲೋಕೋ ಪೈಲಟ್ ಆ ಲೇಡಿ ಆದವಳು ಅದಕ್ಕೆ ಕರ್ಕೊಂಡು ಹೋಗಿ ಸೇಫಾಗಿ ತಲುಪಿಸಿದ್ದಾರೆ. ನಿಜವಾಗ್ಲೂ ಅವರಿಗೆ ಧನ್ಯವಾದಗಳನ್ನ ಹೇಳಬೇಕಾಗುತ್ತೆ. ಮತ್ತು ನೆಕ್ಸ್ಟ್ ಇವುಗಳ ದೌರ್ಜನ್ಯವನ್ನು ಸಹಿಸಿಕೊಂಡು ತಮ್ಮ ಕೊಡುಗೆ ಎಲ್ಲ ಕ್ಷೇತ್ರದಲ್ಲೂ ನೀಡಿದ್ದಾರೆ. ಮತ್ತು ಪುರುಷ ಸಮಾನರಾಗಿ ಪುರುಷರಷ್ಟೇ ನಮಗೂ ಸಾಮರ್ಥ್ಯ ಇದೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಅದೆಲ್ರಿಗೂ ಗೊತ್ತು. ಈಗ ತಾನೇ ನಾನು ಹೇಳಿದೆ, ಯಾವ ಲೋಕದಲ್ಲಿಲ್ಲ, ಯಾವ ಕ್ಷೇತ್ರದಲ್ಲಿಲ್ಲ. ಮೇಡಮ್ ಹೇಳಿದ್ರೆ ಈಗ ತಾನೇ ಆಡು ಮುಟ್ಟದ ಸೊಪ್ಪಿಲ್ಲ ಅಂದಂಗೆ ಅದೆಲ್ಲ ಕ್ಷೇತ್ರದಲ್ಲೂ ಮಹಿಳೆಯರು ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಶಾಸಕಾಂಗ, ಸಿನಿಮಾ, ನಾಟಕ, ಸಾಹಿತ್ಯ, ಸೈನ್ಯ ಹೇಳಿದೆ. ಈಗ ಸೌಟು ಹಿಡಿಯೋ ಕೈ ಬಂದೂಕನ್ನು ಹಿಡಿಯೋಕೆ ಗೊತ್ತಿದೆ. ಇವಾಗ ಏನಕ್ಕೆ ಸ್ಪೇಸ್ಗೆ ಹೋಗ್ತಿದ್ದಾರೆ, ಬಾಹ್ಯಾಕಾಶಕ್ಕೆ ಹೋಗಿದ್ದಾರೆ. ಕಲ್ಪನಾ ಚಾವ್ಲಾ ಪಾಪ ಆ ಆ ಲೇಡಿ ಫಸ್ಟ್ ಅವಳೆ ಕಲ್ಪನಾ ಚಾವ್ಲಾ ಹೋಗಿ ಪಾಪ ಈಗ ಅವರ ಇಲ್ಲಿಲ್ಲ, ಅಂದರೆ ಅವ್ರು ಈ ಪ್ರಪಂಚದಲ್ಲಿ ಇವಾಗ ಇಲ್ಲ. ನಿಜವಾಗ್ಲೂ ಆ ಮಹಿಳೆನ ನಾವು ನೆನೆಸ್ಕೊಳ್ಬೇಕು. ಯಾಕೆಂದರೆ ನಾವು ಹೇಳ್ದಂಗೆ ಈಗ ಮೇಡಮ್ ಹೇಳೋ ಅನುಪಮ ಲಕ್ಷ್ಮೀ ಮೇಡಮ್ ಹೇಳಿದ್ರು, ಮನೆಯಲ್ಲಿ ಎಷ್ಟೇ ಅಂದ್ರೂ ನಮ್ಮದೇ ಸರಿ ಅಂತ ಹೇಳ್ತಾರೆ. ಅಂದರೆ ಅವರು ಮನೆ ಮಠ ಎಲ್ಲವನ್ನು ಬಿಟ್ಟು ಒಂದು ದೇಶಕ್ಕಾಗಿ, ಒಂದು ರಾಷ್ಟ್ರಕ್ಕಾಗಿ, ಒಂದು ಪ್ರಪಂಚಕ್ಕಾಗಿ ದುಡಿತಾರೆ ಅಂದರೆ ಅದು ಅಷ್ಟು ಈಸಿ ಅಲ್ಲ. ಬಾಹ್ಯಾಕಾಶಕ್ಕೆ ಹೋಗಿ ಬರಬೇಕಾದ್ರೆ ನಾವು ಅವರಿಗೆ ಊಟ ಇರೋದಿಲ್ಲ, ನಿದ್ದೆ ಇರೋದಿಲ್ಲ, ಇನ್ನೆಲ್ಲ ಏನೂ ಇರೋದಿಲ್ಲ. ಎಲ್ಲನೂ ತಾವು ಎಲ್ಲನೂ ಬಿಟ್ಟು ಒಂದು ಸಾಧನೆ ಮಾಡ್ತಾರಲ್ಲ, ಆ ಸಾಧನೆಗೆ ನಿಜವಾಗ್ಲೂ ನಾವು ಅವರಿಗೆ ಒಂದು ಥ್ಯಾಂಕ್ಸನ್ನು ಹೇಳಲೇಬೇಕು. ಹಾಗೆಯೇ ಮತ್ತು ಈಗ ನೀವಂತ ಅಂತಂದರೆ ಅದೇ ಮೇಡಮ್ ಹೇಳಿದ್ರು ಕಲ್ಪನಾ ಚಾವ್ಲಾ ಮತ್ತು Kiran Bedi, first I P S officer ಅವರು. ಕಿರಣ್ ಬೇಡಿನೂ ಕೂಡ ತಮ್ಮ ಕ್ಷೇತ್ರದಲ್ಲಿ ಅಚ್ಚುಕಟ್ಟಾಗಿ ಒಂದು ನೆರವೇರಿಸಿಕೊಟ್ಟಿದ್ದಾರೆ. ಹಾಗೂ ನಾವು ನಿಮ್ಗೆ ಹೇಳಿ ಗೊತ್ತಿದೆ ಎಲ್ಲರಿಗೂ, ಸುಧಾಮೂರ್ತಿ ಇತ್ತೀಚೆಗೆ, ಆಮೇಲೆ ತೇಜಸ್ವಿ ಅನ ಡಾಕ್ಟರ್ ತೇಜಸ್ವಿ ಅನಂತಕುಮಾರ್, ಸುಧಾಮೂರ್ತಿ ಒಂದು ಇನ್ಫೋಸಿಸ್ ಸಂಸ್ಥೆಯ ಒಂದು ಚೇರ್ಪರ್ಸನ್ನು. ಅವರು ಕೂಡ ನೀವು ಕರೋನಾ ಟೈಮಲ್ಲಿ ನೋಡಿದ್ದೀರ, ಅದೊಂದೇ ಅಲ್ಲ, ಅವರ ಕಂಪನಿನ ತಳಹದಿಯಿಂದ ನಡ್ಸ್ಕೊಂಡು ಬಂದವರು. She is also engineer. ಅವ್ರ ಹಸ್ಬೆಂಡು ಕೂಡ ಅವರಿಬ್ಬರು ಕೋಆರ್ಡಿನೇಷನ್ದಕ್ಕೆ ಆ ಸಂಸ್ಥೆನ ಶುರು ಮಾಡಲಿಕ್ಕೆ ಅವ್ರ ಹತ್ರ ದುಡ್ಡಿರಲಿಲ್ಲ ಅಂತ ಹೇಳಿದ್ರು. ಅದೇ ಇದರಲ್ಲಿ ನಾವು ಹೇಳಲ್ವ, ಸಾಸಿವೆ ಡಬ್ಬ ಇದ್ರ ಡಬ್ಬದಲ್ಲೆಲ್ಲ ತೆಗೆದಿಟ್ಟಿರ್ತೀವಿ ಅಂತ. ಅವ್ರು ಓಪನ್ ಆಗಿ ಅದನ್ನೇ ಹೇಳಿದ್ರು. ನಾನು ನನ್ನ ಯಜಮಾನ್ರಿಗೆ ಎಂಟುನೂರು ರೂಪಾಯಿ ಕೊಟ್ಟೆ, ನೀವು ಸ್ಟಾರ್ಟ್ ಮಾಡಿ, ಮತ್ತೆ ನೀವು ದುಡಿಯೋಕ್ಕೆ ಶುರು ಮಾಡಿದ್ರೆ ಹಣ ಆ ವಾಪಸ್ಸು ನೀವು ಎಷ್ಟೇ ಶ್ರೀಮಂತರಾಗಿರ್ಬೋದು, ಆದರೆ ಆ ದುಡ್ಡು ನನಗೆ ವಾಪಸ್ಸೇ ಕೊಡಬೇಕು ಅಂತ. ಆದ್ದರಿಂದ ಈ ಆ ಕೊರೋನಾ ಟೈಮಲ್ಲಿ ಕೂಡ ಅವರು ತುಂಬ ತುಂಬ ಹೆಲ್ಪ್ ಮಾಡಿದ್ದಾರೆ ಎಲ್ರಿಗೂ. ಆ ಟೈಮಲ್ಲಿ ಆ ಸಂಸ್ಥೆನಲ್ಲಿ ಇದ್ಕೊಂಡು ತುಂಬ ತುಂಬ ಒಂಥರ ಹೆಲ್ಪ್ ಮಾಡಿದ್ದಾರೆ. ಈಗ ಅವರು ರಾಜ್ಯಸಭೆಗೆ ನಾಮಿನೇಟ್ ಆಗಿದ್ದಾರೆ. ನಿನ್ನೆ ಅವರು ರಾಜ್ಯಸಭಾ ಸದಸ್ಯರಾಗಿ ನಿನ್ನೆ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ನಿಜವಾಗ್ಲೂ ನಮಗೆ ಅದು ನಮ್ಮ ಕನ್ನಡದವರು ತುಂಬ ಹೆಮ್ಮೆಯ ವಿಚಾರವಾಗಿದೆ ಅದು. ಹಾಗೆಯೇ ಇನ್ನೊಬ್ಬ ಸಾಧಕಿ, ನಾನು ಆಗಲೇ ಹೇಳಿದೆ, ತೇಜಸ್ವಿನಿ ಅನಂತಕುಮಾರ್, ಅದಮ್ಯ ಚೇತನ. ನಿಜವಾಗ್ಲೂ ಅವರೊಂದು ಎಲೆ ಮರಿಯ ಕಾಯಿ ಇದ್ದಂಗಿದ್ದಾರೆ. ಯಾರಿಗಾರ ಗೊತ್ತಿದೆಯಾ? ಸುಧಾಮೂರ್ತಿ ಅಂದರೆ ಎಲ್ಲ ತಿಳ್ಕೊಳ್ತೀರ, ಆದರೆ ತೇಜಸ್ವಿನಿ ಅನಂತಕುಮಾರ್ ಅವರು ಇವಾಗ ಮಾಡ್ತಿರೋ ಕೆಲಸನ ಮಿಡ್ ಡೇ ಮೀಲ್ಸ್ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ, ಲಕ್ಷಾಂತರ ಜನ ಮಕ್ಕಳಿಗೆ ಫ್ರೀ ಊಟವನ್ನು ಹಾಕ್ತಾಯಿದ್ದಾರೆ. ಅವರು ಇಂಜಿನಿಯರು ಪ್ಲಸ್ ಸೈಂಟಿಸ್ಟು. ಎನ್ ಇವತ್ತು ನಾನು ಅವ್ರ ಒಂದು ಇಂಟರ್ವ್ಯೂನಲ್ಲಿ ಕೇಳಿದೆ, ತುಂಬ ಖುಷಿ ಆಯಿತು. ಅವರು ಒಂದು ಹಳ್ಳಿಯಿಂದ ಬಂದಿರೋದು, ಹಳ್ಳಿಯಿಂದ ಅವರು ಕನ್ನಡ ಮೀಡಿಯಮ್ನಲ್ಲಿ ಓದಿದೆ ನಾನು. ನನಗೆ ಬೇಸಿಕ್ ಏನೂ ನಾಲೆಡ್ಜ್ ಇರಲಿಲ್ಲ ನನಗೆ. ನಾನು ಆಮೇಲೆ ಶಿವಮೊಗ್ಗಕ್ಕೆ ಬಂದೆ. ಶಿವಮೊಗ್ಗ ಬಂದು ನಾನು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಮಾಡಬೇಕಂತ ತುಂಬ ಆಸೆ ಇತ್ತು ನನಗೆ. ನನ್ನ ಆಸೆನ ನಮ್ಮ ತಂದೆ ತಾಯಿಯವರು ಈಡೇರಿಸಿದ್ರು. ನಾನು ಒಂದು ಇಂಜಿನಿಯರಿಂಗ್ ಸ್ಥಾನ ತಗೊಂಡೆ. ಆದರೆ ನಾನು ಆ ಕ್ಷೇತ್ರದಿಂದ ಈ ಕ್ಷೇತ್ರಕ್ಕೆ ಬಂದೆ. ಮಕ್ಕಳ ಈ ಹಳ್ಳಿಗಳಲ್ಲಿ ನೋಡ್ತಾ ಇದ್ವಿ, ನಮಗೆ ಊಟ ತಿಂಡಿ ತೊಗೊಳ್ಳಿಕ್ಕೆ ಎಷ್ಟು ಕಷ್ಟಪಡ್ತಿದ್ರು. ಆದ್ದರಿಂದ ನಾನು ಮಕ್ಕಳಿಗೆ ಸ್ಕೂಲಿಗೆ ಬರೋಕ್ಕೆ ತುಂಬ ಹಿಂಸೆ ಮಾಡ್ಕೊಳ್ತಾಯಿದ್ರು. ಆದ್ದರಿಂದ ನಾನು ಸ್ಕೂ ಮಕ್ಕಳನ್ನ ಸ್ಕೂಲಿಗೆ ಬರಬೇಕು ಅಂತ ಅನಿಸಿ ನಾವು ಮನೆ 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 ಮನೆಗೆ ಹೋಗಿ ಮಕ್ಕಳನ್ನ ಕರ್ಕೊಂಡು ಬಂದಿದ್ವಿ ಸ್ಕೂಲಿಗೆ ಬರಲಿ. ಆ ಇದ್ದಿದ್ದೆಲ್ಲ ಅದು ತುಂಬ ತುಂಬ ಕಷ್ಟ. ಯಾಕೆಂದರೆ ಅವರು ಒಂದು ಹೈ ಲೆವೆಲ್ನಲ್ಲಿರೋರು. ಮಧ್ಯಾಹ್ನದ ಊಟನ ಮಕ್ಕಳುಗಳಿಗೆ ತರಿಸ್ತಾಯಿದ್ರು. ಆವಾಗ ಫಸ್ಟ್ ಅಂದರು ಆರು ಜನ, ಒಂದು ಸ್ವಲ್ಪ ಜನ ಆದಾಗ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗೋಕ್ಕೆ ಶುರುವಾಯ್ತು. ಯಾಕೆಂದರೆ ಎಲ್ಲದಕ್ಕೂ ಹಣಕಾಸಿನ ವ್ಯವಸ್ಥೆ ಬೇಕು ಬೇಕಾ. ಆಮೇಲೆ ನಾವು ಡೋನರ್ಸ್ನ ಹುಡುಕಿ, ಎಷ್ಟೇ ಡೋನರ್ಸ್ ಹುಡುಕ್ಬೋದು ನೀವು, ಆದರೆ ಅದನ್ನು ನಿಂತ್ಕೊಂಡು ಮಾಡಬೇಕಲ್ಲ, ಅದು ತುಂಬ ಒಂದು ಕಷ್ಟವಾಗಿರುವಂಥ ಒಂದು ಕೆಲಸ.